ಹಲೋ ಸ್ನೇಹಿತರೆ, ನಮಸ್ತೆ. ಬಡತನವೆಂಬುದು ನಮ್ಮ ಸೋಮಾರಿತನದಿಂದ ಮಾತ್ರವಲ್ಲ, ನಾವು ಮಾಡುವ ಕೆಲವೊಂದು ತಪ್ಪುಗಳಿಂದಲೂ ಬಡತನ ಬರುತ್ತದೆ. ಬಡತನವನ್ನು ಯಾರೂ ಇಷ್ಟಪಡುವುದಿಲ್ಲವಾದರೂ ನಾವು ಮಾಡುವ ಎಲ್ಲ ತಪ್ಪುಗಳು ನಮ್ಮನ್ನು ಬಡವರನ್ನಾಗಿ ಮಾಡುತ್ತದೆ. ಹಣದ ಸಂಕಷ್ಟವನ್ನು ಎದುರಿಸುವಂತೆ ಮಾಡುತ್ತದೆ. ನಾವು ಎಷ್ಟೇ ಹಣವನ್ನು ಸಂಪಾದಿಸಿದರೂ ಈ ಎಲ್ಲ ತಪ್ಪುಗಳಿಂದ ಆ ಹಣವೆಲ್ಲ ದುಡಿದು ಕೂಡ ವ್ಯರ್ಥವೆನಿಸಿಕೊಳ್ಳುತ್ತದೆ. ಇಂತಹ ತಪ್ಪುಗಳು ನಿಮಗೆ ತಿಳಿದೋ ಅಥವಾ ತಿಳಿಯದೆಯೋ ಆಗಿರಬಹುದು. ನಾವು ಮಾಡುವ ಯಾವೆಲ್ಲ ತಪ್ಪುಗಳಿಂದ ಬಡತನ ಬರುತ್ತದೆ ಎಂಬುದನ್ನು ತಿಳಿಯೋಣ. ಒಂದನೆಯದು, ಪ್ರತಿದಿನ ನಾವು ಸ್ನಾನ ಮಾಡುವುದರಿಂದ ನಮ್ಮ ದೇಹ ಮಾತ್ರವಲ್ಲ ಮನಸ್ಸು ಕೂಡ ಹೊಸ ಚೈತನ್ಯವನ್ನು ಪಡೆದುಕೊಳ್ಳುತ್ತದೆ. ಲಕ್ಷ್ಮೀದೇವಿಯು ಯಾವ ವ್ಯಕ್ತಿ ಶುದ್ಧವಾಗಿರುತ್ತಾನೋ, ಸ್ವಚ್ಛವಾಗಿರುತ್ತಾನೋ ಅವನಿಗೆ ಧನ ಸಂಪತ್ತನ್ನು ಕರುಣಿಸಲು ಬಯಸುತ್ತಾಳೆ. ಎರಡನೆಯದು, ಮನೆಯಲ್ಲಿ ಪದೇ ಪದೇ ಕಲಹಗಳು, ಕುಟುಂಬ ಸದಸ್ಯರ ನಡುವೆ ಭಿನ್ನಾಭಿಪ್ರಾಯಗಳು ಇರುವುದು. ಲಕ್ಷ್ಮೀದೇವಿ ಶಾಂತವಾದ ಮನೆಯಲ್ಲಿ, ಸಾಮರಸ್ಯ ಇರುವ ಮನೆಯಲ್ಲಿ ನೆಲೆಸಲು ಬಯಸುತ್ತಾಳೆ. ಮೂರನೆಯದು, ಪದೇ ಪದೇ ನಿಮ್ಮ ಹಲ್ಲುಗಳನ್ನು ನೀವೇ ಕಚ್ಚಿಕೊಳ್ಳುವುದು, ತುಟಿಗಳನ್ನು ನೀವೇ ಕಚ್ಚಿಕೊಳ್ಳುವುದರಿಂದ ದಾರಿದ್ರ್ಯ ಬರುತ್ತದೆ. ನಾಲ್ಕನೆಯದು, ಮುಸ್ಸಂಜೆ ಸಮಯದಲ್ಲಿ ಮನೆಯನ್ನು ಕತ್ತಲೆಯಾಗಿ ಇಟ್ಟುಕೊಳ್ಳುವುದು. ಇದರಿಂದ ಮನೆಯಲ್ಲಿ ನಕಾರಾತ್ಮಕತೆ, ಬಡತನ ನೆಲೆಯಾಗುತ್ತದೆ. ಮುಸ್ಸಂಜೆಯಾಗುತ್ತಿದ್ದಂತೆ ಮನೆಯ ಹೊರಗಡೆ ತುಳಸಿಯ ಬಳಿ ದೀಪವನ್ನು ಹಚ್ಚಿ ಇಡಬೇಕು. ಐದನೆಯದು, ಕೊಳಕು ಹಾಗೂ ಹರಿದ ಬಟ್ಟೆಯನ್ನು ಧರಿಸುವುದರಿಂದಲೂ ಹಣದ ಸಮಸ್ಯೆ, ದಾರಿದ್ರ್ಯ ನಮ್ಮನ್ನು ಸೇರಿಕೊಳ್ಳುತ್ತದೆ. ಯಾವಾಗಲೂ ನಾವು ಶುದ್ಧವಾದ ಬಟ್ಟೆಯನ್ನು ಅಥವಾ ಹೊಸ ಬಟ್ಟೆಯನ್ನು ಪ್ರತಿನಿತ್ಯ ಧರಿಸಲು ಸಾಧ್ಯವಿಲ್ಲ, ಆದರೆ ಸ್ವಚ್ಛಗೊಳಿಸಿದ ಬಟ್ಟೆಯನ್ನು ಧರಿಸಬಹುದು. ಆರನೆಯದು, ನಮ್ಮ ಹಿರಿಯರು ಮುರಿದ ಅಥವಾ ತುಂಡಾದ ಬಾಚಣಿಗೆಯಿಂದ ತಲೆಯನ್ನು ಬಾಚಿಕೊಳ್ಳಬಾರದು ಎಂದು ಹೇಳುತ್ತಿದ್ದಾರೆ. ಅದರಲ್ಲೂ ಸುಮಂಗಳಿಯರಂತೂ ಇಂತಹ ತಪ್ಪುಗಳನ್ನು ಮಾಡಲೇಬಾರದು.
ಏಳನೆಯದು, ಪ್ರತಿನಿತ್ಯವೂ ನಾವು ದೇವರ ಪೂಜೆಯನ್ನು ಮಾಡುವ ರೂಢಿಯನ್ನು ಬೆಳೆಸಿಕೊಳ್ಳುತ್ತೇವೆ. ದೇವರ ಪೂಜೆಯನ್ನು ಮಾಡಿದರೆ ಸಾಲದು, ಇದರೊಂದಿಗೆ ನಾವು ಪ್ರತಿನಿತ್ಯವೂ ಮುಂಜಾನೆ ಮತ್ತು ಮುಸ್ಸಂಜೆ ಸಮಯದಲ್ಲಿ ದೇವರಿಗೆ ದೀಪವನ್ನು ಹಚ್ಚಿ ಇಡಬೇಕು. ಎಂಟನೆಯದು, ಮನೆಯ ಮುಖ್ಯ ದ್ವಾರದ ಬಳಿ ಚಪ್ಪಲಿಯನ್ನು ಮನಬಂದಂತೆ ಎಸೆಯಬಾರದು. ಯಾವಾಗಲೂ ನಾವು ಹೊರಗಿನಿಂದ ಮನೆಗೆ ಬಂದ ಚಪ್ಪಲಿಯನ್ನು ಅಥವಾ ಶೂಗಳನ್ನು ಮನೆಯ ಮುಖ್ಯ ದ್ವಾರದಿಂದ ಒಂದಷ್ಟು ದೂರ ಬಿಟ್ಟು ಬರಬೇಕು. ಯಾಕೆಂದರೆ ಲಕ್ಷ್ಮೀದೇವಿಯು ಮನೆಯ ಮುಖ್ಯ ದ್ವಾರದ ಮೂಲಕ ನಿಮ್ಮ ಮನೆಯನ್ನು ಪ್ರವೇಶಿಸುತ್ತಾಳೆ. ಹತ್ತನೆಯದು, ಪ್ರತಿನಿತ್ಯ ದೇವರಿಗೆ ಪೂಜೆಯನ್ನು ಮಾಡದೇ ಇರುವಂತಹ ಮನೆಯಲ್ಲಿ ನಕಾರಾತ್ಮಕ ತುಂಬಿಕೊಂಡಿರುತ್ತದೆ. ಯಾವ ಮನೆಯಲ್ಲಿ ಕಾಲಕಾಲಕ್ಕೆ ದೇವರಿಗೆ ಪೂಜೆ ಪುನಸ್ಕಾರಗಳು ನಡೆಯುತ್ತಲೇ ಇರುತ್ತದೆಯೋ ಅಂತಹ ಮನೆಯಲ್ಲಿ ಲಕ್ಷ್ಮಿ ವಾಸಿಸುತ್ತಾಳೆ. ಹನ್ನೊಂದನೆಯದು, ಇನ್ನು ಕೆಲವೊಂದು ಮನೆಯ ಮಹಿಳೆಯರು ಅಡುಗೆ ಮಾಡುವಾಗ ತಲೆ ಬಾಚುವ ಕೆಟ್ಟ ಅಭ್ಯಾಸವಿರುತ್ತದೆ. ಇದು ನಾವು ತಾಯಿ ಅನ್ನಪೂರ್ಣೇಶ್ವರಿಗೆ ಮಾಡುವ ಅವಮಾನ ರೂಪವಾಗಿರುತ್ತದೆ. ಹನ್ನೆರಡನೆಯದು, ಮುರಿದು ಹೋದ ಕನ್ನಡಿಯಲ್ಲಿ ಮುಖವನ್ನು ನೋಡಿಕೊಳ್ಳುವುದು. ಮನೆಯಲ್ಲಿ ಕನ್ನಡಿ ಒಡೆದದ್ದರಿಂದ ಅದನ್ನು ಮೊದಲು ಮನೆಯಿಂದ ಹೊರಗೆ ಹಾಕಬೇಕು. ಹದಿಮೂರನೆಯದು, ರಾತ್ರಿ ನೀರಿನ ಪಾತ್ರೆಯನ್ನು ಮುಚ್ಚದೇ ಇರುವುದು ಕೂಡ ದಾರಿದ್ರ್ಯ ನೆಲೆಸಲು ಕಾರಣವಾಗುತ್ತದೆ. ರಾತ್ರಿ ಮಲಗುವ ಮುನ್ನ ನೀರಿನ ಪಾತ್ರೆಗಳನ್ನು ಮುಚ್ಚಿ ಇಡಬೇಕು. ನೀರಿನ ಪಾತ್ರೆಗಳನ್ನು ತೆರೆದಿಡುವುದರಿಂದ ಆ ನೀರಿನಲ್ಲಿ ನಕಾರಾತ್ಮಕ ಶಕ್ತಿಗಳು ಬಂದು ಸೇರಿಕೊಳ್ಳಬಹುದು. ಹದಿನಾಲ್ಕನೆಯದು, ಮನೆಯ ಸದಸ್ಯರು ಸೂರ್ಯೋದಯಕ್ಕೂ ಮುನ್ನ ಅಥವಾ ಸೂರ್ಯೋದಯದ ಸಮಯದಲ್ಲಿ ಹಾಸಿಗೆಯಿಂದ ಏಳಬೇಕು ಹಾಗೂ ಸೂರ್ಯಾಸ್ತದ ಸಮಯದಲ್ಲಿ ಮಲಗಬಾರದು. ಹದಿನೈದನೆಯದು, ದೇವರ ಫೋಟೋ ಅಥವಾ ವಿಗ್ರಹದ ಮುಂದೆ ಕಾಲಿನ ಮೇಲೆ ಕಾಲು ಹಾಕಿಕೊಂಡು ಕುಳಿತು ಕಾಲನ್ನು ಅಲ್ಲಾಡಿಸುತ್ತಿರುವುದರಿಂದಲೂ ದಾರಿದ್ರ್ಯ ಬರುತ್ತದೆ.
ಹದಿನಾರನೆಯದು, ಕೆಲವೊಂದು ಮನೆಯಲ್ಲಿ ಬಾತ್ರೂಮ್ ಬಾಗಿಲನ್ನು ತೆರೆದೇ ಇಡಲಾಗುತ್ತದೆ. ಇಂತಹ ತಪ್ಪನ್ನು ಮಾಡಬೇಡಿ. ಬಾತ್ರೂಮ್ ಬಳಸಿದ ನಂತರ ಅದನ್ನು ಸ್ವಚ್ಛಗೊಳಿಸಿ ಬಾಗಿಲನ್ನು ಹಾಕಿಬಿಡಿ. ಹದಿನೇಳನೆಯದು, ಮನೆಗೆ ಯಾರಾದರೂ ಬಂದಾಗ ಅವರನ್ನು ಅವಮಾನಿಸಿ ಕಳುಹಿಸಬಾರದು. ಸಾಧ್ಯವಾದರೆ ಅವರಿಗೆ ಏನನ್ನಾದರೂ ನೀಡಿ. ಹದಿನೆಂಟನೆಯದು, ಪ್ರತಿನಿತ್ಯ ಹೊಸ್ತಿಲ ಪೂಜೆಯನ್ನು ತಪ್ಪದೆ ಮಾಡಬೇಕು. ಯಾಕೆಂದರೆ ಹೊಸ್ತಿಲ ಮೇಲೆ ಮಹಾಲಕ್ಷ್ಮಿ ಮತ್ತು ದಾರಿದ್ರ್ಯಲಕ್ಷ್ಮಿ ಇಬ್ಬರು ನೆಲೆಸಿರುತ್ತಾರೆ. ಅಂತಹ ಸಮಯದಲ್ಲಿ ಹೊಸ್ತಿಲನ್ನು ಗೌರವಿಸದೇ ಇದ್ದರೆ ದಾರಿದ್ರ್ಯಲಕ್ಷ್ಮಿಯು ನಿಮ್ಮ ಮನೆಯನ್ನು ಪ್ರವೇಶಿಸುತ್ತಾಳೆ. ಹತ್ತೊಂಬತ್ತನೆಯದು, ಮನೆಯ ಸ್ತ್ರೀಯರ ಕಣ್ಣಿನಲ್ಲಿ ನೀರು ಹಾಕಿಸದಿರಿ. ಯಾವ ಮನೆಯಲ್ಲಿ ಸ್ತ್ರೀ ಅಥವಾ ಮಹಿಳೆ ಕಣ್ಣೀರನ್ನು ಹಾಕುತ್ತಿದ್ದಾಳೋ ಆ ಮನೆ ಉದ್ಧಾರ ಆಗುವ ಸಾಧ್ಯತೆಯೇ ಇರುವುದಿಲ್ಲ. ಇಪ್ಪತ್ತನೆಯದು, ಮನೆಯಲ್ಲಿ ಯಾವಾಗಲೂ ಅರಿಶಿನ, ಕುಂಕುಮ ಮತ್ತು ಉಪ್ಪು ಸೇರಿದಂತೆ ಅಡುಗೆ ಮನೆಯಲ್ಲಿ ಡಬ್ಬಗಳು ಖಾಲಿಯಾಗದಂತೆ ನೋಡಿಕೊಳ್ಳಿ. ಡಬ್ಬಗಳು ಖಾಲಿಯಾಗುತ್ತಿದ್ದಂತೆ ಅದರಲ್ಲಿ ಏನನ್ನಾದರೂ ತುಂಬಿಸಿ ಇಡಿ, ಖಾಲಿ ಇಡಬೇಡಿ. ಮನೆಯಲ್ಲಿ ನೀವು ಈ ತಪ್ಪುಗಳನ್ನು ಮಾಡುವುದರಿಂದ ಮನೆಗೆ ದಾರಿದ್ರ್ಯ ಬರುತ್ತದೆ. ಮನೆಯ ಸದಸ್ಯರು ಹಣಕಾಸಿನ ಸಮಸ್ಯೆಯನ್ನು, ಆರೋಗ್ಯದ ಸಮಸ್ಯೆಗಳನ್ನು ಎದುರಿಸುತ್ತಾರೆ. ಸಾಧ್ಯವಾದಷ್ಟು ನಿಮ್ಮಿಂದ ಈ ತಪ್ಪುಗಳನ್ನು ಆಗದಂತೆ ನೋಡಿಕೊಳ್ಳಿ. ಇದೇ ರೀತಿ ಅರ್ಥಪೂರ್ಣ ವಿಚಾರಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋಸ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.